ಸ್ನೇಹಿತರೆ, ಈಗಷ್ಟೇ ನಾವು ಅಹೋಬಲದ ಯಾತ್ರೆಯನ್ನು ಮುಗಿಸಿ ಬಂದ್ವಿ. ಈ ಅಹೋಬಲ ಬಂದು ನಿನ್ನೆನೇ ಬಂದೆ ನಾನು. ಅಹೋಬಲ ಮುಗಿಸಿ ಈ ಒಂದು ಕ್ಷೇತ್ರ ನಮ್ಮ ಜೀವನದಲ್ಲಿ ಬಹಳಷ್ಟು ನಂಗೆ ಇಷ್ಟವಾದದ್ದು ಅಂತ ಹೇಳ್ತೀನಿ. ಯಾಕಂದರೆ ನಾನು ಬಹಳಷ್ಟು ಪ್ರವಾಸಗಳನ್ನ ಮಾಡ್ತಿರ್ತೀನಿ, ಈ ಆಧ್ಯಾತ್ಮಿಕ ಪ್ರವಾಸಗಳ ಬೇಕಾದಷ್ಟು. ಆದರೆ ಈ ಸಲ ನಾನು ಅಹೋಬಲಕ್ಕೆ ಹೋಗಬೇಕು ಅನ್ನೋದು ಬಹಳ ನನ್ನ ಕನಸಿತ್ತು. ಯಾಕಂದರೆ ನಾನು ನಿತ್ಯ ಲಕ್ಷ್ಮೀ ನರಸಿಂಹದೇವರಿಗೆ ಗೆಜ್ಜೆ ವಸ್ತ್ರ ಏರಿಸೋ ವ್ರತವನ್ನು ಹಿಡಿದಿದ್ದೆ. ಈ ಸಲ ಪ್ರತಿ ಬೇರೆ ಬೇರೆ ದೇವರಿಗೆಲ್ಲ ಏರಿಸ್ತೀವಿ, ಅದಲ್ಲ. ಆದರೆ ನಾನು ಅಹೋಬಲಕ್ಕೆ ಹೋಗಬೇಕು, ನೀನು ಕರೆಸ್ಕೊಳ್ಬೇಕು ನನಗೆ ಅಂಥೇಳಿ ಆ ವ್ರತವನ್ನು ಸಂಕಲ್ಪ ಮಾಡಿ ಹಿಡಿದಿದ್ದೆ. ಅದು ಏನು ಭಗವಂತನ ದಯೆ ಅಂದರೆ, ನಿಜವಾಗ್ಲೂ ನಾನೇನೋ ಒಂದು ನಾವೇನೋ ಯಾವುದೂ ಪ್ರಿಪೇರ್ ಆಗಿ ಹೋಗಿದ್ದಿಲ್ಲ, ಅಲ್ಲಿ ಯಾರೂ ನಮಗೆ ಪರಿಚಯ ಇರಲಿಲ್ಲ, ಏನೂ ಇಲ್ಲ. ಇವತ್ತು ನಾನು ನಿಮಗೆ ಎಲ್ಲ ಮಾಹಿತಿ ಕೊಡ್ತೀನಿ, ಫೋನ್ ನಂಬರ್ಸ್ಗಳನ್ನ ಕೊಡ್ತೀನಿ. ನೀವು ಹೋಗಿ ಅಲ್ಲಿ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲಿ ಇರಬೇಕು, ಊಟದ ವ್ಯವಸ್ಥೆ ಏನು, ತಿಂಡಿ ವ್ಯವಸ್ಥೆ ಏನು, ಎಲ್ಲವನ್ನ ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಂತ. ಯಾಕಂದರೆ ನಾನು ಹೋಗಿ ಅಡ್ಡಾಡಿ ಅಲ್ಲಿ ಎಲ್ಲವನ್ನ ತಿಳ್ಕೊಂಡು ನಿಮಗೆ ಸರಳವಾಗಿ ಈ ಒಂದು ಅಹೋಬಲದ ಯಾತ್ರೆಯನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತೀನಂತ. ಯಾಕಂದರೆ ನೀವು ಹೋದರೂ ಕೂಡ ನಿಮಗೆ ಎಲ್ಲ ರೀತಿಯಿಂದ ಸರಳ ರೀತಿಯಲ್ಲಿ ಆಗಿರಬೇಕು. ಪ್ರತಿಯೊಂದು ಹೇಳ್ತೀನಿ. ನನಗೆ ಈ ಅಹೋಬಲಕ್ಕೆ ಹೋಗಬೇಕು ಅಂತ ಬಹಳಷ್ಟು ಕನಸಿತ್ತು. ನಾನು ನಿತ್ಯ ಗೆಜ್ಜೆ ವಸ್ತ್ರ ಇರಿಸೋ ವ್ರತವನ್ನು ಲಕ್ಷ್ಮೀ ನರಸಿಂಹದೇವರಿಗೆ ಹಿಡಿದು ಪ್ರತಿದಿನ ಕೇಳ್ಕೊಳ್ತಿದ್ದೀನಿ, ನಾನು ಅಹೋಬಲಕ್ಕೆ ಬರಬೇಕು. ಅದೊಂದು ಕನಸು ಇತ್ತು ನನಗೆ ಜೀವನದಲ್ಲಿ, ಅದು ಅಹೋಬಲಕ್ಕೆ ಹೋಗಬೇಕು. ಎಷ್ಟೋ ಜನ ಹೇಳ್ತಿದ್ರು ಕಷ್ಟ ಅದ ಅಂಥೇಳಿ, ಬಹಳ ಕಷ್ಟ ಅದ, ಅಷ್ಟು ಗುಡ್ಡದಲ್ಲಿ ಹೋಗಬೇಕು ಅಂಥೇಳಿ. ನಾಂದೇ ಭಗವಂತ ಕರೆಸ್ಕೊಂಡ್ರೆ ನಾವು ಹೋಗ್ಲಿಕ್ಕೆ ಸಾಧ್ಯ ಅದ, ಅದಕ್ಕೇನಾಗ್ತದ ಅಂಥೇಳಿ ನಿತ್ಯ ಅದ ಒಂದೇ ಕೇಳ್ಕೊಳ್ತಿದ್ದೆ ಅವರಿಗೆ. ನಾನು ಅಹೋಬಲಕ್ಕೆ ಬರಬೇಕು, ನನಗೆ ನೀ ದರ್ಶನ ಕೊಡಬೇಕು ಅಷ್ಟೇ. ಒಂದು ದಿವಸ ಇದು ಇದಕ್ಕಿದ್ದ ಹಾಗೆ ನಮ್ಮ ಮನೆಯವರು ಅಂದರೆ ಈ ಒಂದು ವಾರದ ಹಿಂದೆ ಬಂದು ಹೇಳಿದರು, ನಾವು ಅಹೋಬಲಕ್ಕೆ ಹೋಗೋದ್ರಿಂದ ಡ್ರೈವರ್ನ ಗೊತ್ತು ಮಾಡೀನಿ, ನೀನು ನಿಂಗೆ ಏನೇನು ತಯಾರಿ ಮಾಡ್ಕೊಳ್ಬೇಕು ಮಾಡ್ಕೋ ಅಂತಂದು. ಇದಕ್ಕಿದ್ದ ಹಾಗೆ ಹಿಂಗೆ ಹೇಳಿದ ಮೇಲೆ ನನಗೂ ವಿಚಾರ ಮಾಡಿದ್ವಿ, ನಿಮ್ಗೆ ಯಾರು ಗೊತ್ತಿದ್ದಾರಾ ಅಲ್ಲಿ ಅಂತೇಳಿ. ಅದೇನೂ ಗೊತ್ತಿಲ್ಲ, ಸುಮ್ಮನೆ ಕಾರ್ ತೊಗೊಂಡು ಹೋಗೋದು, ಅಲ್ಲಿ ಏನು ಇರ್ತದೋ ಗೊತ್ತಿಲ್ಲ. ಒಟ್ಟು ನರಸಿಂಹ ದೇವಸ್ಥಾನ ಯಾವ ಕ್ಷೇತ್ರ ಎಲ್ಲಿ ಅವತಾರವನ್ನು ಮಾಡಾರೋ ಆ ಕ್ಷೇತ್ರವನ್ನು ನಾನು ನೋಡಲೇಬೇಕು ಅಂತೇಳಿ. ಯಾಕಂದರೆ ನಮ್ಮನೆಯವರು ನಿತ್ಯ ನರಸಿಂಹದೇವ್ರ ಪೂಜೆಯನ್ನು ಮಾಡ್ತಾರೆ ಮನೆಯಲ್ಲಿ. ಆ ಆ ರೀತಿಯಾಗಿ ಅವ್ರಿಗೆ ಒಂದು ತಲೆ ಒಳಗೆ ಬಂತು, ನ ಒಟ್ಟು ನರಸಿಂಹದೇವ್ರ ಅಲ್ಲಿ ಹೋಗಿ ಬರೋದು, ಆ ಕ್ಷೇತ್ರಕ್ಕೆ ಹೋಗಿ ಬರೋದು, ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಆ ಮುಂದೆ ಭಗವಂತಗೆ ಹಚ್ಚಿ ಹಚ್ಚಿದ್ದು ಅಂಥೇಳಿ ಸರಿ ಅಂತಿಕೊಂಡು ಮೊದಲೇ ಮಂತ್ರಾಲಯಕ್ಕೆ ಹೋದ್ವಿ. ಮಂತ್ರಾಲಯ ಯಾತ್ರೆಯನ್ನು ಮುಗಿಸ್ಕೊಂಡು ನಂತರ ಆ ಮಂತ್ರಾಲಯದಿಂದ ಬಂದು ನಂದ್ಯಾಲದಲ್ಲಿ ನಾವು ಕ್ಷ ಒಂದು ಹೋಟೆಲ್ನಲ್ಲಿ ಇಳ್ಕೊಂಡ್ವಿ. ಯಾಕಂದರೆ ನಮಗೆ ಮೊದಲು ಅಲ್ಲಿ ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ಅವರು ಯಾಕೋ ನಂಬರ್ ಕಳಿಸ್ತೀನಿ ಅಂತ ಕಳಿಸಿದ್ದಿಲ್ಲ, ಹೀಗಾಗಿ ಸುಮ್ಮನೆ ಬಿಟ್ಬಿಟ್ಟಿದ್ವಿ ನಾವು ಹೋಗಲಿ ಬಿಡು ಅಂಥೇಳಿ. ನಂದ್ಯಾಲದಲ್ಲಿ ಬಂದು ನಾವು ಇದರಲ್ಲಿ ನೋಡಿಕೊಂಡು ನಂದ್ಯಾಲದಲ್ಲಿ ಒಂದು ಹೋಟೆಲ್ ಬುಕ್ ಮಾಡಿದ್ವಿ. ಬಹಳಷ್ಟು ಒಳ್ಳೆಯದಿತ್ತು ಹೋಟೆಲ್, ನಮಗಂತೂ ನಿಜ ಹೇಳಬೇಕು ಅಂದರೆ ನಂದ್ಯಾಲನಲ್ಲಿ ಇಳ್ಕೊಳ್ಳೋದೇ ಬಹಳ ಒಳ್ಳೆಯದು ಅಂತ ಹೇಳ್ತೀನಿ. ನಂದ್ಯಾಲ ಅಹೋಬಲದಿಂದ ಎಪ್ಪತ್ತು ಕಿಲೋಮೀಟರ್ ಅದ. ನೀವು ವಾಹನ ಏನಾದರೂ ತಂದಿದ್ದರೆ ನೀವು ನಂದ್ಯಾಲದಲ್ಲಿ ಇಳ್ಕೊಂಡ್ರೆ ಒಳ್ಳೆಯದು. ಅಕಸ್ಮಾತ್ ನಮ್ಗೆ ನಂದ್ಯಾಲದಲ್ಲಿ ಇಳ್ಕೊಳ್ಳೋಂಗಿಲ್ಲ ಅಂತಂದರೆ ಅಹೋಬಲದ ನಿಮಗೆ ನಂಬರ್ ಕೂಡ ಕೊಡ್ತೀನಿ. ಅಲ್ಲಿ ಹೋಗಿ ನೀವು ವಸತಿ ಆಗಿರ್ಬೋದು, ಊಟ ಆಗಿರ್ಬೋದು, ತಿಂಡಿ ಆಗಿರ್ಬೋದು ಅವರು ವ್ಯವಸ್ಥೆ ಮಾಡ್ತಾರೆ. ಆದರೆ ನೀವು ಹೋಗೋಕ್ಕಿಂತ ಮುಂಚೆ ಒಂದು ಹದಿನ ಎಂಟು ಹತ್ತು ದಿವಸ ಮೊದಲು ಹೇಳಿದರೆ ಅವರೆಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಯಾಕಂದರೆ ಈಗ ನಾವು ಪಟ್ನೆ ನೀವು Veena Joshi ಅವ್ರು ಹೇಳಿದರು ಅಂದ ತಕ್ಷಣ ನಾವು ರೆಡಿ ಮಾಡಲಿಕ್ಕೆ ಆ ಬುಕ್ ಆಗಿಬಿಟ್ಟಿದ್ರೆ ತೊಂದರೆ ಆಗ್ತದೆ. ಅದಕ್ಕೆ ನಮ್ಗೆ ಎಂಟು ದಿವಸ ಮೊದಲೇ ಹೇಳಲಿಕ್ಕೆ ಹೇಳ್ರಿ ಅಂತ ಹೇಳಿದ್ರು. ಅದು ನಂಬರನ್ನು ಕೊಡ್ತೀನಿ, ಆಚಾರ ನಂಬರ್ ಕೊಡ್ತೀನಿ. ಜೊತೆಗೆ ಗೈಡ್ ಬೇಕೇ ಬೇಕು ನಮಗೆ, ಯಾಕಂದರೆ ಗೈಡ್ ಇಲ್ಲದೆ ಇದ್ದರೆ ಸಾಧ್ಯನೇ ಇಲ್ಲ. ನಾವು ಎಲ್ಲೆಲ್ಲ ಹೋಗಿ ಅದಕ್ಕೆ ಆ ರೀತಿ ಆಗಬಾರ್ದು. ಪ್ರತಿಯೊಂದು ಅಲ್ಲಿ ಹೋದ್ಮೇಲೆ ತಿಳ್ಕೊಳ್ಬೇಕು ಅಂದರೆ ಒಂದು ಗೈಡ್ ನಂಬರ್ಸ್ ಕೂಡ ಕೊಡ್ತೀವಿ. ನಮಗಂತೂ ಬಹಳಷ್ಟು ಹೆಲ್ಪ್ ಮಾಡಿದರು. ಆ ಗೈಡ್ ನಂಬರ್ ಕೂಡ ಕೊಡ್ತೀನಿ. ಅವರು ಕೂಡ ನಿಮಗೆ ರೂಮು ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ನೀವು ನೋಡಿರಿ, ಎರಡು ನಂಬರ್ ಕೊಟ್ಟಿರ್ತೀನಿ. ಆ ಎರಡೂ ನಂಬರೆಲ್ಲ ನೀವು ವಿಚಾರಣೆಯನ್ನು ಮಾಡ್ಕೋಬಹುದು. ಬಹಳ ಸರಳವಾಗಿರುವಂಥ ಯಾತ್ರೆಯನ್ನು ಅವ್ರು ಮಾಡಿಸ್ತಾರೆ. ಈ ಒಂಬತ್ತು ನರಸಿಂಹದೇವ್ರನ್ನ ಅಲ್ಲಿ ಹೋದ್ಮೇಲೆ ಒಂಬತ್ತು ನವನಾರಸಿಂಹ ಅಂತ ಹೇಳ್ತೇವೆ. ಒಂಬತ್ತು ನರಸಿಂಹನ ದರ್ಶನ ಮಾಡಿಯೇ ಬರಬೇಕು ಅಂದರೆ ಬಹಳ ಒಳ್ಳೆಯದು. ಕೆಲವರಿಗೆ ಈ ಬೆಟ್ಟ ಹತ್ತಲಿಕ್ಕೆ ಆಗೋದಿಲ್ಲ ಅಂಥೇಳಿ ಅಲ್ಲಿರುವಂಥ ಕೆಲವೇ ನಾಲ್ಕು ನರಸಿಂಹದೇವರವ ಆ ನರಸಿಂಹದೇವರನ್ನ ಅಷ್ಟೇ ದರ್ಶನವನ್ನು ಮಾಡ್ಕೊಂಡು ಬರ್ತಾರೆ. ಆದರೆ ಅಲ್ಲಿ ನವನಾರಸಿಂಹ ನವಗ್ರಹರ ಸ್ವರೂಪದಲ್ಲಿ ನಮ್ಮ ಎಲ್ಲ ರಕ್ಷಣೆಯನ್ನು ಮಾಡೋದ್ರಿಂದ ನವನಾರಸಿಂಹ ಅತ್ಯಂತ ಕ್ಷೇತ್ರ ಒಳ್ಳೆಯದು ಅಂಥೇಳಿ ಆ ಕ್ಷೇತ್ರಗಳು ಕೂಡ ನವಗ್ರಹ ಹೆಸರಲ್ಲಿ ಪ್ರಸಿದ್ಧಿಯನ್ನು ಪಡೆದದ. ಮೊದಲೇದಾಗಿ ಅವತಾರ ಮಾಡಿದ ಸ್ಥಳ ಅಂತ ಏನು ಹೇಳ್ತೇವಲ್ಲ, ಅದು ಸ್ತಂಭ ಪೂರ್ಣ ತುತ್ತ ತುದಿಗದ. ಅಲ್ಲಿ ಕನಿಷ್ಠ ಏನಿಲ್ಲ ಅಂದರೂ ಒಂದು ಸಾವಿರದ ನಾಲ್ಕುನೂರು ಮೆಟ್ಲುಗಳು ಅವ. ಮಧ್ಯದಲ್ಲಿ ಒಂದು ಎರಡು ಕಿಲೋಮೀಟರ್ ನದಿಯಲ್ಲಿ ನಡಿಬೇಕಾಗ್ತದೆ. ಅದು ಕೂಡ ವಿಡಿಯೋ ಎಲ್ಲ ಮಾಡೇನಿ, ಹಾಕ್ತೇನೆ, ನಿಮ್ಗೆ ತೋರಿಸ್ತೀನಿ. ಇಷ್ಟೆಲ್ಲ ಮಾಡಿಕೊಂಡು ನಾವು ಅದಾದಮೇಲೂ ಕೂಡ ಕೆಲವೊಂದಿಷ್ಟು ಮೆಟ್ಲುಗಳನ್ನ ಹತ್ತಬೇಕು. ಕೆಲವೊಂದು ಕಡೆ ಕಲ್ಲುಗಳ ಮಧ್ಯದಲ್ಲಿ ಕಲ್ಲುಗಳನ್ನು ಹತ್ಕೊಂಡು ಹೋಗಬೇಕಾಗ್ತದೆ. ಈ ಯಾರು ನಾವು ಹೋಗೇ ತೀರ್ತೀನಿ ಅಂತ ಮನಸ್ಸು ಮಾಡಿದರೆ ಖಂಡಿತವಾಗಿಯೂ ಭಗವಂತ ನಿಮ್ಮನ್ನು ಕರೆಸ್ಕೋತಾನೆ. ನೀವು ಎಷ್ಟೇ ನಾನು ಅಶಕ್ತಿದ್ದೀನಿ, ನಂಗೆ ಹೋಗ್ಲಿಕ್ಕೆ ಆಗ್ಲಿ ಆಗೋದಿಲ್ಲ ಅಂದರೂ ಕೂಡ ಮೊದಲು ನನಗೂ ಹಾಗೆ ಹೇಳಿಬಿಟ್ಟಿದ್ರು, ಆಗ್ತದೋ ಇಲ್ಲೋ ನೋಡ್ರಿ ನೀವು ಅಂಥೇಳಿ. ಆದರೆ ನಾನು ಭಗವಂತಗೆ ಒಂದೇ ಬೇಡ್ಕೊಳ್ತಿದ್ದೆ, ನಿನ್ನ ದರ್ಶನ ಆಗಬೇಕು, ಯಾವ ಸ್ಥಳದಲ್ಲಿ ನೀ ಅವತಾರವನ್ನು ಮಾಡಿದ್ಯೋ ಆ ಸ್ಥಳದ ದರ್ಶನವನ್ನು ನಂಗೆ ಆಗಬೇಕು ಅಂಥೇಳಿ. ನನಗೆ ಅದೇ ರೀತಿಯಾಗಿ ಭಗವಂತ ಬಹಳಷ್ಟು ರೀ ಒಳ್ಳೆಯ ರೀತಿಯಲ್ಲಿ ಯಾವುದೇ ಆ ತ್ರಾಸಿಲ್ಲದೆ ನನಗೆ ದರ್ಶನವನ್ನು ಮಾಡಿಸಿದ. ನಿಜವಾಗ್ಲೂ ನಂಗೆ ಬಹಳಷ್ಟು ಸಂತೋಷ ಆಗ್ಯದ. ನೀವು ಕೂಡ ಮನಸ್ಸಿನಲ್ಲಿ ಮಾಡಿಕೊಳ್ಳ್ರಿ, ನಾನು ನಿನ್ನ ಒಂದು ದರ್ಶನ ಮಾಡಲೇಬೇಕು ಅಂಥೇಳಿ. ಅಂತಹ ದರ್ಶನ ಜೀವನದಲ್ಲಿ ನಾವು ಮಾಡಿದಂಥ ಎಷ್ಟೋ ಯಾತ್ರೆಗಳವ, ಆದರೆ ಈ ಯಾತ್ರೆ ಒಂದು ವಿಶಿಷ್ಟ ಅನುಭವವನ್ನು ಕೊಡ್ತು. ನಾವು ಹೋಗಿ ಎಲ್ಲಿ ಕೇಳಬೇಕು ಅಂತಂದಾಗ ನಾವಿನ್ನೇನು ಎಂಟರ್ ಆಗುವಷ್ಟರಲ್ಲಿ ನಿಮ್ಗೆ ಫೋನ್ ಬಂತು, ಈ ರಾಯರ್ ರಾಘವೇಂದ್ರ ಸ್ವಾಮಿ ಮಠ ಅದ, ಅಲ್ಲಿ ಹೋಗಿ ನೀವು ಭೇಟಿಯನ್ನು ಆಗ್ರಿ ಅಂಥೇಳಿ. ಅಲ್ಲಿ ಹೋಗಿ ಭೇಟಿ ಆದಾಗ ಅಲ್ಲಿ ನಮಗೆ ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡಿದರು.
ಒಬ್ಬರು ಗೈಡ್ ಕೂಡ ನಮಗೆ ಬಂದರು. ಬಂದು ಅವ್ರ ಮಗನಿಗೆ ಗ ಏನು ಗಣೇಶ್ ಅಂತ ಒಬ್ಬರಿದ್ದಾರೆ, ಅವರು ಅವರಿಗೆ ಕನ್ನಡ ಬರ್ತದೆ, ಪೂರ್ಣ ಕನ್ನಡದಲ್ಲೇ ಮಾತಾಡ್ತಾರೆ. ಅವ್ರ ತಂದೆ ಒಬ್ಬರಿದ್ದಾರೆ, ಅವರಿಗೆ ಆಂಧ್ರದವರು, ಅವ್ರಿಗೆ ಕನ್ನಡ ಬರೋದಿಲ್ಲ. ಆದರೆ ಗಣೇಶನೇ ಅವರು ನಮ್ಗೆ ಗೈಡಾಗಿ ಬರಬೇಕಿತ್ತು. ಗಣೇಶನವರು ಅವ್ರಿಗೆ ಬೇರೆ ಎಲ್ಲೋ ಹೋಗೋದಿತ್ತಂತೆ, ಹೀಗಾಗಿ ಅವ್ರ ತಂದೆಯನ್ನು ನಮ್ಮ ಜೊತೆ ಕಳಿಸಿದರು. ಆ ಮನುಷ್ಯ ಎಂತಹ ವ್ಯಕ್ತಿ ಅಂದರೆ, ಎಂತಹ ಸ್ಥಿತಿಯಲ್ಲೂ ನಮ್ಗೆ ಹತ್ಲ ಬಹಳಷ್ಟು ಜನ ಅರ್ಧಕ್ಕೆ ಹೊರಗೆ ವಾಪಸ್ ಬರ್ತಾಯಿದ್ರು, ಗುಡ್ಡ ಹತ್ತಲಿಕ್ಕೆ ಆಗೋದಿಲ್ಲ ಅಂಥೇಳಿ. ಆದರೆ ಅವ್ರು ನಮಗೆ ಹೇಳಿದರು, ನೀವು ಆಚೆ ಈಚೆ ನೋಡ್ಲಿಕ್ಕೆ ಹೋಗಬೇಡ್ರಿ, ಸುಮ್ಮನೆ ನೀವು ಬರ್ತಾ ಇರಬೇಕು. ನಮ್ಮ ಇಷ್ಟು ನಮ್ಮ ನಂದು ಬ್ಯಾಗ್ ಆಗಿರ್ಬೋದು, ನಮ್ಮ ಮನೆಯವ್ರ ಕೈಯಲ್ಲಿರುವಂಥ ಬ್ಯಾಗ್ ಆಗಿರ್ಬೋದು, ಯಾವುದನ್ನು ಅವರು ನಮ್ಮ ಕಡೆ ಕೊಡಲಿಲ್ಲ, ಎಲ್ಲವನ್ನ ತಾವೇ ಹಿಡ್ಕೊಂಡು ಬಂದರು. ಪ್ರತಿಯೊಂದು ಸ್ಥಳದಲ್ಲಿ ಇಲ್ಲೇ ಕಾಲಿಡಬೇಕು, ಇಲ್ಲಿ ಹಿಂಗೆ ಬರ್ರಿ, ಕೈ ಹಿಡಿದು ಪ್ರತಿಯೊಬ್ಬರನ್ನು ಎಲ್ಲ ಕಡೆಗೂ ಅವ್ರು ನಮಗೆ ಇಷ್ಟು ಸಹಾಯ ಮಾಡಿದರು ಅಂದರೆ ನಮ್ಮ ಜೀವನದಲ್ಲಿ ಅಂತಹ ವ್ಯಕ್ತಿಯನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ನಂಬರ್ ಕೂಡ ನಾನು ನಿಮ್ಗೆ ಕೊಡ್ತೀನಿ. ಎಂತಹ ನೀವು ಅಳಕು ಮನಸ್ಸಿನವರಿದ್ದರೂ ಕೂಡ ಹೋ ನಾ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯನಾ, ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿ ಅಂಥವ್ರನ್ನೂ ಕೂಡ ನೀವು ಮಾಡೇ ಮಾಡ್ತೀರಿ. ನಂಗೆ ಯಾವಾಗಲೂ ಹೇಳ್ತಿದ್ರು ಅವರು, ನೀವು ಮಾಡ್ತೀರಿ ಅಮ್ಮ, ನೀವು ಸ್ವಲ್ಪ ಧೈರ್ಯ ತಗೊಳ್ರಿ, ಏನೂ ಆಗೋದಿಲ್ಲ, ಮಾಡ್ತೀರಿ ಮಾಡ್ತೀರಿ, ಬಂತು ಬಂತು ಅಂತ ಹೇಳಿನೇ ನಮಗೆ ಬೆಟ್ಟವನ್ನು ಹತ್ತಿಸಿದ್ರು. ಒಂದು ಸಾವಿರದ ನಾಲ್ಕುನೂರು ಮೆಟ್ಟವನ್ನು ಮೆಟ್ಟಲನ್ನು ಹತ್ತಿಸಿದ್ರು. ಅಷ್ಟೇ ಅಲ್ಲ, ಎರಡು ಎರಡು ಕಿಲೋಮೀಟ್ರ್ ದೂರ ನೀರಿನಲ್ಲಿ ಹೋಗಬೇಕು. ಅಂತಹ ಪರಿಸ್ಥಿತಿಯಲ್ಲೂ ಕೂಡ ಅವರು ನಮ್ಗೆ ಎಷ್ಟು ಹುರಿದುಂಬಿಸ್ತಿದ್ರು ಅಂದರೆ, ನಿಜವಾಗ್ಲೂ ನರಸಿಂಹಸ್ವಾಮಿನೇ ಬಂದು ನಮ್ಗೆ ಆ ಒಂದು ಅಷ್ಟೊಂದು ನಮಗೆ ಕೈ ಹಿಡಿದು ನಡ್ಸ್ಕೊಂಡು ಹೋದ್ರೇನೋ ಅನ್ನೋ ರೀತಿಯಲ್ಲಿ ನಮ್ಗೆ ಯಾವುದಕ್ಕೂ ಆಯಾಸ ಆಗ್ತಾ ಇದೆ ಅಂತ ಹೇಳಿ ಅನುಭವಕ್ಕೆ ಬರಲಾರ್ದ ರೀತಿಯಲ್ಲಿ ಅವ್ರು ನಮ್ಮನ್ನು ಕೈ ಹಿಡಿದು ಇಲ್ಲಿ ಹತ್ತಬೇಕು, ಎಲ್ಲರೂ ಬೆಟ್ಟ ಹತ್ತೋದು ಬಂದರೆ ಕೈ ಹಿಡಿದು ಮೇಲೆ ಹತ್ತಿಸ್ತಿದ್ರು. ಬಹಳಷ್ಟು ರೀತಿಯಿಂದ ಅವ್ರನ್ನ ಒಂದು ಏನೋ ಒಂದು ಭಗವಂತ ಬಂದು ಭಕ್ತರನ್ನ ಯಾವ ರೀತಿ ನಮ್ಮನ್ನು ಕರ್ಕೊಂಡು ಹೋಗ್ತಾನೋ ಅಂತ ಅದೇ ರೀತಿಯಲ್ಲಿ ನಮಗೆ ಸಂರಕ್ಷಣೆಯನ್ನು ಮಾಡಿಕೊಂಡು ಪೂರ್ಣ ಬೆಟ್ಟದವರೆಗೂ ಕರ್ಕೊಂಡು ಹೋಗಿ ಅಲ್ಲಿ ಆಚಾರ್ಯರಿಗೆ ಹೇಳಿ ಪೂಜೆಯನ್ನು ಮಾಡಿಸಿಸಿ ಅಲ್ಲಿ ಕೈ ಕಟ್ಟಲಿಕ್ಕೆ ದಾರವನ್ನು ಕೊಡ್ತಾರೆ. ಮತ್ತು ಅಷ್ಟೇ ಅಲ್ಲ, ಅಲ್ಲಿ ನರಸಿಂಹದೇವ್ರಿಗೆ ಹಚ್ಚಿರುವಂಥ ಒಂದು ಗಂಧವನ್ನು ಕೊಡ್ತಾರೆ. ಅವರು ನಮ್ಮ ಹೆಸರು ಹೇಳಿಸಿ ಅಲ್ಲಿ ಪೂಜೆಯನ್ನು ಮಾಡಿಸಿ ಎಲ್ಲವನ್ನು ಕೊಡಿಸಿದ್ರು. ಈಗ ಮನೆಯಲ್ಲಿ ನಾವು ಎಲ್ಲ ವಿಡಿಯೋವನ್ನು ನೋಡಿದ ಮೇಲೆ ಕೇಳಿ ಕೇಳಲಿಕ್ಕೆ ಶುರು ಮಾಡಿದರು, ಇಷ್ಟೆಲ್ಲ ನೀವು ಹತ್ತಿರಾ, ಬೆಟ್ಟ ಹತ್ತಿದ್ರಾ, ಇಷ್ಟು ನೀರಿನಲ್ಲೆಲ್ಲ ನಡಿ ನಡೀತಾ ಇದ್ರಾ, ಯಾಕಂದರೆ ವಿಡಿಯೋ ಎಲ್ಲ ಫುಲ್ ವಿಡಿಯೋ ಮಾಡೇನಿ ಅದಕ್ಕಂತ ಹೇಳಿ. ಹೌದು, ಭಗವಂತ ಬಂದು ನಿಂತರೆ ಅಸಾಧ್ಯವೂ ಸಾಧ್ಯ ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ, ಕೆಲವೊಂದಷ್ಟು ವಿಡಿಯೋಗಳನ್ನ ಹಾಕ್ತೀನಿ ನೋಡಿರಿ. ನಿಮಗೂ ಕೂಡ ನಂಬರನ್ನ ಕೊಡ್ತೀನಿ. ಅವ್ರದ್ದೆಲ್ಲ ಇಳ್ಕೊಳ್ಳಿಕ್ಕೆ ಊಟದ್ದು ತಿಂಡಿದು ಎಲ್ಲ ವ್ಯವಸ್ಥೆ ಆಗ್ತದೆ. ನೀವು ಕೂಡ ಮನಸ್ಸು ಮಾಡಿದರೆ ಆ ಭಗವಂತನನ್ನು ನೋಡಿ ಬರ್ಬೋದು. ನಾ ಇಲ್ಲಿ ನಿಮಗೆ ಒಂದೇ ಒಂದು ಪ್ರಾರ್ಥನೆಯನ್ನು ಮಾಡ್ಕೋತೀನಿ, ಏನು ಅಂದರೆ ದಯವಿಟ್ಟು ಪ್ಲಾಸ್ಟಿಕ್ ವಸ್ತುಗಳನ್ನು ಒಯ್ಬೇಡ್ರಿ, ತಿಂಡಿ ತಿನಿಸುಗಳನ್ನು ದಯವಿಟ್ಟು ಅಲ್ಲಿ ಒಯ್ಬೇಡ್ರಿ. ಅಲ್ಲಿರುವಂಥ ಮಂಗಗಳಿಗೆ ಏನೂ ಕೊಡ್ಲಿಕ್ಕೆ ಹೋಗಬೇಡ್ರಿ, ಇಲ್ಲ ಅಂದರೆ ನಿಮ್ಮನ್ನು ಬೆನ್ನು ಬಿಡುವುದಿಲ್ಲವು. ಅದಕ್ಕಾಗಿ ನೀವು ಪ್ಲಾಸ್ಟಿಕ್ ಬ ಯಾವುದೇ ವಸ್ತುಗಳನ್ನು ದಯವಿಟ್ಟು ಅಲ್ಲಿ ತೊಗೊಂಡು ಹೋಗಿ ಕಾಡಿನಲ್ಲಿ ಪ್ಲಾಸ್ಟಿಕ್ ವಸ್ತುಗಳನ್ನು ಒಗೆದು ಬರಬೇಡ್ರಿ. ಇದೇ ಒಂದು ಮನ ಕಳಕಳಿಯ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಪ್ರಕೃತಿ ಸುಂದರವಾಗ್ಯದ. ಆ ಏನು ಜ್ವಾಲಾ ನರಸಿಂಹ ತುತ್ತ ತುದಿಗೆ ಹೋಗ್ತೇವಲ್ಲ, ಅಲ್ಲಿ ಹೋದ್ಮೇಲೆ ಭವನಾಶಿನಿ ಒಂದು ದೊಡ್ಡ ನದಿ ಆ ಒಂದು ಜಲಪಾತದ ರೂಪದಲ್ಲಿ ಹರಿತದ. ಆ ನದಿ ಹೆಂಗೆ ಹರಿತದ ಅಂದ್ರೆ ನಮ್ಮನ್ನು ಪೂರ್ಣ ಸ್ನಾನ ಮಾಡಿಸಿ ಭಗವಂತನ ಮುಂದೆ ನಿಲ್ಲಿಸ್ತದ. ಅಂತಹ ಒಂದು ಪವಿತ್ರವಾದ ನದಿ ನಮ್ಮ ಭವನಾಶಿನಿ ಅಂದರೆ ನಮ್ಮ ಜೀವನದ ಎಲ್ಲವೂ ಭವತಾಪಗಳು ಕಳೆದು ಹೋಗ್ತದಂತ. ಅದಕ್ಕಾಗಿ ಆ ಒಂದು ಕ್ಷೇತ್ರ. ಇಲ್ಲಿ ನಾವು ಮೊದಲು ನೋಡಬೇಕಾಗಿದ್ದು ವರಾಹ ನರಸಿಂಹಸ್ವಾಮಿನ ದರ್ಶನ ಮಾಡಿಕೊಳ್ಬೇಕು. ಈ ವರಾಹ ನರಸಿಂಹಸ್ವಾಮಿಯನ್ನು ಮೊದಲು ದರ್ಶನವನ್ನು ಮಾಡಿ ಬೆಟ್ಟ ಹತ್ತಲಿಕ್ಕೆ ಅಪ್ಪಣೆಯನ್ನು ಪೇ ಪಡ್ಕೊಳ್ಬೇಕು. ನರಸಿಂಹಸ್ವಾಮಿ ಕ್ಷೇತ್ರ ಪೂರ್ಣ ಯಾವುದೇ ಆಯಾಸ ಇಲ್ಲದೆ ದರ್ಶನ ಮಾಡಿಸಪ್ಪ ಅಂತ ಬೇಡ್ಕೊಂಡು ಮುಂದೆ ಹೋಗ್ತೇವೆ. ಈ ನರಸಿಂಹ ವರಾಹಸ್ವಾಮಿ ದರ್ಶನವನ್ನು ಮುಗಿಸ್ಕೊಂಡು ನಾವು ಪೂರ್ಣ ಮೊದಲು ಬೆಟ್ಟಕ್ಕೆ ಹೋಗ್ಬಿಡ್ಬೇಕು. ಅಲ್ಲಿ ಜ್ವಾಲಾ ನರಸಿಂಹ ಅಂದರೆ ಅವತಾರ ಮಾಡಿದ ಸ್ಥಳ ಅದ. ಅವ್ರ ಗೈಡ್ ಇರ್ತಾರಲ್ಲ, ಅವರು ನಮಗೆ ಪ್ರತಿಯೊಂದು ಮಾರ್ಗದರ್ಶನ ಕೊಡ್ತಿರ್ತಾರೆ. ಯಾಕಂದರೆ ನಾವು ಮೊದಲು ಬೆಟ್ಟ ಹತ್ತೋದೇ ಬಹಳ ಮುಖ್ಯ ಇರ್ತದೆ. ಯಾಕಂದರೆ ಮೊದಲು ದರ್ಶನ ಅಲ್ಲಿ ಇಂಥ ಇಷ್ಟು ಸಮಯದ ಮೇಲೆ ನಂತರ ದರ್ಶನ ಆಗೋದಿಲ್ಲ, ಬಾಗಿಲವನ್ನು ಹಾಕ್ಬಿಡ್ತಾರೆ. ಅದಕ್ಕಾಗಿ ಫಸ್ಟು ನಮ್ಗೆ ಏನು ಮಾಡ್ತಾರೆ ಅವರು, ಮೇಲೆ ಇರುವಂಥ ಜ್ವಾಲಾ ನರಸಿಂಹದೇವ್ರಿಗೆ, ಯಾಕಂದರೆ ಅಷ್ಟು ಕಷ್ಟಪಟ್ಟು ಹೋಗಿರ್ತೀವಿ, ದರ್ಶನ ಆಗಲಿಲ್ಲ ಅಂದರೆ ಬಹಳ ಕಷ್ಟ ಅನ್ನಿಸ್ತದೆ. ಅದಕ್ಕೆ ಪ್ರಥಮವಾಗಿ ನಾವು ಮೇಲೆ ದರ್ಶನವನ್ನು ಮಾಡಿಕೊಂಡು ನಂತರ ಒಂದೊಂದೇ ಕೆಳಗಿಳ್ತಾ ಬರಬೇಕು. ಆ ಕೆಳಗಿಳಿದು ಬಂದರೂ ಸಹ ಅವು ಬೇರೆ ಬೇರೆ ಕಡೆ ಅಲ್ಲವ ಅವ್ರನ್ನೆಲ್ಲ ಮಾರ್ಗದರ್ಶನ ರೂಪದಲ್ಲಿ ಅವ್ರನ್ನ ನೀಟಾಗಿ ನಮಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಕೇವಲ ನಾವು ನರಸಿಂಹಸ್ವಾಮಿ ದರ್ಶನ ಮಾತ್ರ ಅಲ್ಲ, ಈ ಒಂದು ದರ್ಶನದಿಂದ ನಮಗೆ ಏನು ನವಗ್ರಹದ ದೋಷ ಇರ್ತದೋ, ಕುಜ ದೋಷ ಆಗಿರ್ಬೋದು, ಈ ಶನಿ ದೋಷ ಆಗಿರ್ಬೋದು, ಎಲ್ಲ ದೋಷಗಳು ಪ್ರತಿಯೊಂದು. ಯಾಕಂದರೆ ನವನಾರಸಿಂಹ ಒಂದೊಂದು ಗ್ರಹಕ್ಕೂ ಅಧಿಪತಿ. ಆ ಒಂದೊಂದು ಗ್ರಹಕ್ಕೆ ಅಧಿಪತಿ ಇರೋದ್ರಿಂದ ನಮಗೆ ಏನೇ ಒಂದು ಕಷ್ಟಗಳ, ಯಾವ ಗ್ರಹದ ದೋಷದಿಂದ ಕಷ್ಟಗಳು ಬರ್ತಿರ್ತದೋ ಬಹು ಅಲ್ಲಿ ಹೋಗಿ ಬಂದಮೇಲೆ ಎಷ್ಟೋ ಕಷ್ಟಗಳು ದೂರ ಆಗ್ತದೆ ಅಂಥೇಳಿ ಮೊದಲು ಜ್ವಾಲಾ ನರಸಿಂಹ ಸಹ ಜ್ವಾಲಾ ನರಸಿಂಹಸ್ವಾಮಿ ದರ್ಶನ ಆಗ್ತದೆ. ನಂತರ ಮಾಲೋಲ ನರಸಿಂಹಸ್ವಾಮಿ, ಅಲ್ಲಿ ಲಕ್ಷ್ಮೀದೇವಿ ನರಸಿಂಹಸ್ವಾಮಿಯನ್ನು ಸಮಾಧಾನ ಮಾಡಿದಂಥ ಸ್ಥಳ ಅಂಥೇಳಿ.
ಇಲ್ಲಿ ಅವತಾರ ಮಾಡಿದ್ದು ನೀವು ಕಿಲೋಮೀಟರ್ ಹೋಗ್ಬೇಕು ಮ್ಯಾಲ ಹತ್ಕೊಂಡು.
ನಂತರ ಇಲ್ಲಿ ಒಂದು ವಿಶೇಷವಾಗಿರುವಂಥ ಕಥೆ ಅದ. ಯಾವಾಗ ನರಸಿಂಹದೇವರು ಅಂದರೆ ವಿಷ್ಣು ದೇವರು ಉಗ್ರ ರೂಪ ಉಗ್ರ ನರಸಿಂಹ ರೂಪದಲ್ಲಿ ಅವತಾರವನ್ನು ತಾಳಬೇಕು ಅಂತ ಆದಾಗ ಲಕ್ಷ್ಮೀದೇವಿ ಸಹ ಒಂದು ಅವತಾರ ತಾಳಬೇಕಲ್ಲ, ಆಗ ಆಕೆ ಒಂದು ಬುಡಕಟ್ಟ ಜನಾಂಗದಲ್ಲಿ ಚೆಂಚು ದೇವತೆ ಅಂಥೇಳಿ ಇಲ್ಲಿಯ ಜನರು ಕರೀತಾರೆ.
ಎಲ್ಲ ನೋವು ಕಡಿಮೆ ಯಾರು ಗರುಡ
ಆ ರೀತಿಯಾಗಿ ಹುಟ್ಟಿ ಬರ್ತಾಳೆ.
కంచులు ఉంటే యోక్కో
ಯಾವಾಗ ಉಗ್ರ ನರಸಿಂಹಸ್ವಾಮಿ ಹಿರಣ್ಯಕಶಿಪಿನ ಹೊಟ್ಟೆಯನ್ನು ಬಗಿತಾನೆ, ರಾಕ್ಷಸ ಅಂದಮೇಲೆ ಬಹಳಷ್ಟು ವಿಷಕಾರಿ ಇರ್ತದೆ.
కొంచెం
ಆ ಹೊಟ್ಟೆಯನ್ನು ಬಗೆದು ಕರಳನ್ನು ತನ್ನ ಮಾಲೆಯನ್ನಾಗಿ ಹಾಕ್ಕೊಳ್ತಾರೆ. ಆಗ ಕೈಗೆ ಉಗುರುಗಳಿಗೆಲ್ಲ ಏನಾಗ್ಬಿಟ್ಟಿರ್ತದೆ, ವಿಷ ಅಂಟಿ ಅವ್ರ ಕೈ ಬಹಳ ಉರಿಲಿಕ್ಕೆ ಶುರು ಆಗ್ಬಿಡ್ತದೆ ಅಂತ ನರಸಿಂಹದೇವ್ರಿಗೆ. ಆಗ ಬಹಳ ತೊಂದರೆ ಆಗ್ತದೆ. ಇದು ನೋಡ್ರಿ ಭವನಾಶಿನಿ ನದಿ. ಈ ನದಿ ಕೆಳಗನೆ ನಾವು ಹೋಗಬೇಕು. ಹೀಗಾಗಿ ಈ ನದಿ ಕೆಳಗೆ ನಾವು ಹೋಗಬೇಕಾದ್ರೆ ಫುಲ್ ನಾವು ಸ್ನಾನ ಮಾಡಿ ಹೋದಂಗೆ ಆಗ್ತದೆ. ನಂತರ ಲಕ್ಷ್ಮೀ ದೇವಿ ಅಕ್ಕಿ ಹಣ್ಣುಗಳನ್ನು ತೆಗೆದುಕೊಂಡು ಬಂದು ಆ ಏನು ಒಂದು ಲಕ್ಷ್ಮೀ ಅವತಾರದ ಹೆಣ್ಣು ಮಗಳು ಅವನ ಕೈಗೆಲ್ಲ ಹಚ್ಚಿ ನಂತರ ಸಮಾಧಾನ ಮಾಡ್ತಾಳಂತೆ. ಇದಕ್ಕಾಗಿ ಈ ಲಕ್ಷ್ಮೀ ನರಸಿಂಹ ಆರಾಧನೆಯನ್ನು ಮಾಡೋದ್ರಿಂದ ಎಲ್ಲಿ ಲಕ್ಷ್ಮೀ ನರಸಿಂಹ ಲಕ್ಷ್ಮೀ ದೇವಿಗೆ ಪ್ರಸನ್ನರಾದರೋ, ಇದು ನೋಡ್ರಿ, ನಾವು ಪೂರ್ಣ ಹೋದ್ಮೇಲೆ ನಮಗೆ ಕಾಣ್ತಾ ಇರೋದು ಜ್ವಾಲಾ ನರಸಿಂಹ. ಅಂದರೆ ಎಂಟು ಕೈಗಳವ ನೋಡ್ರಿ. ಎಂಟು ಕೈಗಳಿಂದ ಭಗವಂತ ಒಂದು ಎರಡು ಕೈಗಳನ್ನು ಅವರು ಒಂದು ತಲೆಯನ್ನು ಹಿಡ್ದಾನೆ, ರಾಕ್ಷಸನ ತಲೆಯನ್ನು ಹಿಡ್ದಾನೆ, ಇನ್ನೊಂದು ಕೈಯಿಂದ ಕಾಲ್ಗಳನ್ನು ಹಿಡ್ದಾರೆ. ನಂತರ ಎರಡು ಕೈಗಳಿಂದ ಹೊಟ್ಟೆಯನ್ನು ಬಗಿತಾ ಇದ್ದರೆ ಇನ್ನೆರಡು ಕೈಗಳಿಂದ ಆ ಒಂದು ಕರಳಿನ ಹಾರವನ್ನು ಕೊರಳಿಗೆ ಹಾಕೋತಾ ಇದ್ದಾರೆ. ಇನ್ನು ಎರಡು ಕೈಗಳಲ್ಲಿ ಶಂಖಚಕ್ರ ಅದ. ಒಟ್ಟು ಎಂಟು ಕೈಗಳಲ್ಲಿ ಉಗ್ರ ಅವತಾರದಲ್ಲಿ ನರಸಿಂಹಸ್ವಾಮಿ. ಇಲ್ಲಿ ಹೋದ್ಮೇಲೆ ಮನಸ್ಸಿಗೆ ಎಷ್ಟು ಸಮಾಧಾನ ಅನ್ನಿಸ್ತದೆ. ಒಂದು ಗುಹೆಯೊಳಗೆ ದರ್ಶನವನ್ನು ಕೊಟ್ಟಂಥದ್ದು ಬಹಳಷ್ಟು ಸುಂದರವಾದಂಥ ಸ್ಥಳ ಇದು. ಉದ್ಭವ ಮೂರ್ತಿ ಅಂತಲೂ ಕೂಡ ಹೇಳ್ತಾರೆ. ಇದು ತುತ್ತ ತುದಿಗೆ, ಏನು ಬೆಟ್ಟದ ತುತ್ತ ತುದಿಗೆ ಇರುವಂಥ ಜ್ವಾಲಾ ನರಸಿಂಹ ಬೆಟ್ಟವನ್ನು ಫುಲ್ಲ ಮೇಲೆ ಹತ್ತಿ ಬಂದಾಗ ನಮಗೆ ಎಷ್ಟೇ ಆಯಾಸ ಆಗಿರಲಿ ಆ ಎಲ್ಲ ಆಯಾಸವೂ ಪೂರ್ಣ ಹೋಗ್ಬಿಡ್ತದೆ. ನಂತರ ನಾವು ಅಹೋಬಲಂ ಅಂದ್ರೆ ಮಹಾನ್ ಶಕ್ತಿ ಅಂಥೇಳಿ ಆ ಶಕ್ತಿಯನ್ನು ನಮಗೆ ಕಾಣಲಿಕ್ಕೆ ಸಿಗ್ತದಿಲ್ಲಿ. ಒಂದು ಏನು ಬೆಟ್ಟ ಅದಲ್ಲ, ಅದು ಪೂರ್ಣ ನರಸಿಂಹ ಅವತಾರದಾಗದ, ಅದನ್ನು ಕೂಡ ನಾನು ತೋರಿಸ್ತೇನೆ. ನಾವು ನಿಂತಿದ್ವಲ್ಲ ಅಲ್ಲ ಮೇಲಿನ ಭಾಗದಲ್ಲಿ ಜ್ವಾಲಾ ನರಸಿಂಹ ಏನಿದಾರಲ್ಲ ಆ ನರಸಿಂಹಸ್ವಾಮಿ ಬೆಟ್ಟದ ತುದಿ ನೋಡ್ರಿ, ಬಾಯಿ ಕಣ್ಣು ಮೂಗು ಎಲ್ಲವೂ ಸಿಂಹದ ಸ್ವರೂಪದಲ್ಲಿ ಅದ. ಈ ಬೆಟ್ಟವನ್ನು ನೋಡಿದಾಗ ಅಲ್ಲಿ ಇವತ್ತಿಗೂ ಕೂಡ ಶಕ್ತಿ ಸಂಚಯ ಆಗ್ತದಂತ. ಹೀಗಾಗಿ ಆ ಒಂದು ಕ್ಷೇತ್ರವೇ ವಿಶೇಷವಾಗಿ ಶಕ್ತಿಯನ್ನು ಹೊಂದಿರೋಂಥ ಸ್ಥಳ ಅಂತಲೇ ನೀವು ಅಲ್ಲಿ ಹೋದಾಗಲೇ ನಿಮ್ಗೆ ಅನುಭವ ಆಗ್ತದೆ. ಅದಕ್ಕೆ ಹೇಳ್ತಾರೆ ಅಹೋ ವೀರ್ಯಂ ಅಹೋ ಶೌರ್ಯಂ ಅಹೋ ಬಾಹು ಪರಾಕ್ರಮಂ ನರಸಿಂಹಂ ಪರಂ ದೈವಂ ಅಹೋಬಲಂ ಅಹೋಬಲಂ ಅಂಥೇಳಿ. ಇಲ್ಲಿ ಮುಂದಿನ ದರ್ಶನ ಮಾಲೋಲ ನರಸಿಂಹಸ್ವಾಮಿ. ಇಲ್ಲಿ ಲಕ್ಷ್ಮೀದೇವಿ ನರಸಿಂಹಸ್ವಾಮಿಯನ್ನು ಒಲಿಸ್ಕೊಂಡಂಥ ಸ್ಥಳ. ಲಕ್ಷ್ಮೀದೇವಿಗೆ ಪ್ರಸನ್ನರಾಗಿರುವಂಥ ಇವರು ಯಾರ ಇವರ ದರ್ಶನವನ್ನು ಮಾಡ್ತಾರೋ ಕಷ್ಟಪಟ್ಟು ಬಂದು ಅವರಿಗೆ ಅವರ ಇಷ್ಟಾರ್ಥ ಈಡೇರಲಿ ಅಂಥೇಳಿ ಸಾಕ್ಷಾತ್ ಲಕ್ಷ್ಮೀದೇವಿ ವರ ತಗೊಂಡ್ಲಂತೆ. ಅದಕ್ಕಾಗಿ ಇಲ್ಲಿ ಬಂದು ನಾವು ಮೊದಲೇದು ಜ್ವಾಲಾ ನರಸಿಂಹವನ್ನು ನೋಡಿ ನಂತರ ಮಾಲೋಲ ನರಸಿಂಹಸ್ವಾಮಿಗೆ ಬಂದು ಇಲ್ಲಿ ನಮ್ಮ ಇಷ್ಟಾರ್ಥವನ್ನು ಹೇಳ್ಕೊಂಡು ಏನಾದರೂ ದಾನ ಕೊಡೋದಿದ್ದರೆ ಇಲ್ಲಿ ಕೊಡ್ಬೋದು ನೀವು. ಮುಂದೆ ಯೋಗ ನರಸಿಂಹಸ್ವಾಮಿ ಪ್ರಹ್ಲಾದನಿಗೆ ವರವನ್ನು ಕೊಟ್ಟಂಥ ಸ್ಥಳ. ನಂತರ ಮುಂದೆ ಕಾರಂಜಿ ನರಸಿಂಹ. ಈ ರೀತಿಯಾಗಿ ಒಂದೊಂದೇ ಒಂದೊಂದೇ ಅಹಬಲ ಅಹೋಬಲ ಸ್ವಾಮಿ. ಕೊನೆಯದಾಗಿ ಈ ನಾವು ಬೆಟ್ಟ ಎಲ್ಲ ಮುಗಿಸಿ ಏಳು ನರಸಿಂಹನ ಬೆಟ್ಟದ ಮೇಲೆ ನೋಡ್ತೀವಿ. ಎರಡು ನರಸಿಂಹ ಮತ್ತೆ ಪೂರ್ಣ ಕೆಳಗೆ ಕಾಡಿನೊಳಗೆ ಹೋಗಬೇಕು. ಪೂರ್ಣ ಇಳಿದು ಬಂದ ಮೇಲೆ ನಮಗೆ ಒಂದು ಜೀಪಿನ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಆ ಜೀಪಿನ ವ್ಯವಸ್ಥೆಯನ್ನು ತೆಗೆದುಕೊಂಡು ನಾವು ಪೂರ್ಣ ಮುಂದೆ ಹೋಗಬೇಕಾಗ್ತದೆ. ಆ ನರಸಿಂಹಸ್ವಾಮಿನೂ ಬಹಳಷ್ಟು ಕಾಡಿನೊಳಗೆ ಬೇರೆ ಯಾರ್ದೂ ಜೀಪ್ ಬಿಡೋದಿಲ್ಲ, ನಮ್ಮ ವಾಹನವನ್ನು ಬಿಡೋದಿಲ್ಲ ಅಲ್ಲಿ.
ಅಲ್ಲಿ ಅವರದೇ ಆಗಿರುವಂಥ ಕೆಲವೊಂದು ವಾಹನಗಳ ಅವನ್ನಷ್ಟೇ ಬಿಡ್ತಾರೆ. ಅದು ಒಂದು ಗಂಟೆ ಒಳಗೆ ನಾವು ಕೆಳಗಿಳಿದು ಬರಬೇಕು. ಅಂದರೆ ಮಾತ್ರ ನಮಗೆ ಒಂದು ಗಂಟೆ ಒಳಗೆ ಬಂದರೆ ಮಾತ್ರ ನಮಗೆ ಅಲ್ಲಿ ಹೋಗಲಿಕ್ಕೆ ಸಿಗ್ತದೆ. ನಮಗೂ ಹೇಳಿದರು, ನಮಗೆ ನಿಮಗೆ ಇವತ್ತು ದರ್ಶನ ಆಗೋದಿಲ್ಲ, ಇನ್ನೆರಡು ನಂತರ ಇವತ್ತು ವಸ್ತಿ ಇರ್ರಿ, ನಾಳೆ ನಿಮಗೆ ದರ್ಶನ ಅಂತ ಹೇಳಿದರು. ಆದರೆ ನಾನು ಎಷ್ಟು ಸಾಧ್ಯನೋ ಅಷ್ಟು ಎಷ್ಟು ಬೇಗ ಬಂದೀನಿ ಅಂದರೆ ಹತ್ತು ಹನ್ನೊಂದುವರೆ ಹನ್ನೆರಡು ಅಂದರೆ ಕೆಳಗೆ ಇಳಿದು ಇಳಿದ್ಬಿಟ್ಟಿದ್ದೆ ನಾನು. ಮತ್ತು ಹನ್ನೆರಡುವರೆ ಊಟವನ್ನು ಮುಗಿಸ್ಕೊಂಡು ನಂತರ ಅಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಅದ, ನಿಮ್ಗೆ ಊಟದ ವ್ಯವಸ್ಥೆ ಮಾಡ್ತಾರೆ. ಈರುಳ್ಳಿ ಬೆಳ್ಳುಳ್ಳಿ ಏನೂ ಇರೋದಿಲ್ಲ ಊಟದೊಳಗೆ. ರೂಮ್ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ. ಈಗ ನಂಬರ್ ಕೊಡ್ತೀನಿ ನೋಡಿರಿ, ನೋಟ್ ಮಾಡಿ ಇಟ್ಕೊಳ್ರಿ ಯಾರು ಹೋಗ್ತೀರಿ. ಇವರು ಬಂದಂಥ ಭಕ್ತರಿಗೆ ಊಟ ತಿಂಡಿ ವ್ಯವಸ್ಥೆಯನ್ನು ಮಾಡ್ತಾರೆ. ಇವರಿಗೆ ನೀವು ಹೇಳ್ರಿ, Veena Joshi ಅವ್ರು ಹೇಳಿ ಕಳ್ಸಾರ ನಮ್ಗೆ, ನೀವು ರೂಮಿನ ವ್ಯವಸ್ಥೆಯನ್ನು ಮಾಡಿಕೊಡ್ತೀರಲ್ಲ ಅಂತ ಕೇಳ್ರಿ. ಅವ್ರು ನಿಮಗೆ ಒಂದು ವಾರ ಮೊದಲೇ ಹೇಳಬೇಕು, ಅಂದರೆ ನಿಮಗೆ ಖಂಡಿತವಾಗಿಯೂ ರೂಮಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲವನ್ನು ಮಾಡ್ತಾರೆ. ಇನ್ನು ಗೈಡ್ ಅಂತ ಹೇಳಿದೆಲ್ಲ, ಗೈಡ್ ಬೇಕೇ ಬೇಕು ನಮಗೆ. ಅವರು ಕೂಡ ನಿಮಗೆ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ರೂಮಿನ ವ್ಯವಸ್ಥೆ ಕೂಡ ಮಾಡ್ತಾರೆ. ಅವರು ಕೂಡ ಅವರಿಗೆ ಇವ್ರಿಗಿಂತ ಹೆಚ್ಚು ಅವರಿಗೆ ಅನುಭವದ ಗಣೇಶ್ ಅಂಥೇಳಿ ಅವ್ರ ನಂಬರ್ ಕೂಡ ಕೊಡ್ತಾ ಇದ್ದೀನಿ. ಇವರು ಕೂಡ ಅಲ್ಲಿ ಸುತ್ತಮುತ್ತಲಿರುವಂಥ ದೇವ್ ಎಲ್ಲ ದೇವಸ್ಥಾನ, ಪ್ರತಿಯೊಂದು ದೇವಸ್ಥಾನದ ಎಲ್ಲ ವಿವರವಾಗಿ ಕೊಡ್ತಾ ಕೊಡ್ತಾ ಹೋಗ್ತಾರೆ. ಬಹಳ ಚಂದ, ನಮಗೆ ಏನು ಗೊತ್ತಿರೋದಿಲ್ಲ. ಅಲ್ಲಿ ಹೋದ್ಮೇಲೆ ಗೈಡ್ ತಗೊಳ್ರಿ, ಬಹಳ ಚಂದ ನಮ್ಗೆ ವರ್ಣನೆ ಮಾಡ್ತಾರೆ. ಇವರು ಕೂಡ ನಿಮಗೆ ಊಟ ಊಟ ತಿಂಡಿ ಅಷ್ಟೇ ಅಲ್ಲ, ನಾವು ಮುಂದೆ ಕೆಳಗೆ ಬಂದಮೇಲೆ ಎರಡು ನರಸಿಂಹಕ್ಕೇನು ಹೋಗಬೇಕಲ್ಲ, ಅಲ್ಲಿ ವೆಹಿಕಲ್ ಕೂಡ ಇವ್ರು ನಮಗೆ ಅನುಕೂಲ ಮಾಡಿ ಕೊಡ್ತಾರೆ. ಪೂರ್ಣ ಅಲ್ಲಿ ಏನೇನು ವಿವರ ಅದ ಎಲ್ಲ ಸರಿಯಾದ ರೀತಿಯಲ್ಲಿ ತಿಳಿಸ್ಕೊಡ್ತಾರೆ. ನಮ್ಮ ಜೊತೆ ಬಂದವರು ಲಿಂಗಮಯ್ಯ ಅಂಥೇಳಿ, ಅವರು ಗಣೇಶ ಏನಿದಾರಲ್ಲ ಅವ್ರ ತಂದೆ, ಅವರು ಕೂಡ ಎಷ್ಟು ಚಂದ ಎಲ್ಲ ವಿವರಣೆ ಮಾಡಿ ನಮಗೆಲ್ಲ ತಿಳಿಸ್ಕೊಟ್ರು ಅಂದರೆ ಬಹಳ ಚಂದ ಆಯಿತು ನಮ್ಮ ಯಾತ್ರೆ. ಅದಕ್ಕೆ ನಿಮಗೂ ಕೂಡ ಯಾತ್ರೆ ಸರಳವಾಗಿ ಆಗ್ತದೆ. ಅಲ್ಲಿಯೇ ನಿಮಗೆ ಅಹೋಬಲದಲ್ಲಿ ಕೂಡ ರೂಮ್ ವ್ಯವಸ್ಥೆ, ಟೀ ಕಾಫಿ ಊಟ ಎಲ್ಲ ವ್ಯವಸ್ಥೆ ಅದ. ಆಮೇಲೆ ಹೊರಗೆ ನೋಡಿದರೆ ನಾವು ಅಲ್ಲಿ ಬಹಳ ಕಡಿಮೆ ವೆಚ್ಚದಲ್ಲಿ ನಮಗೆ ಆಗ್ತದೆ. ನೀವು ಆರಾಮಾಗಿ ಹೋಗಿ ಬರ್ಬೋದು. ಹೋಗ್ತೀನಿ ಅನ್ನೋ ಒಂದು ಆತ್ಮಬಲ ಇದ್ದರೆ ಭಗವಂತ ಖಂಡಿತವಾಗಿಯೂ ನಿಮ್ಮನ್ನು ಕರೆಸ್ಕೊಳ್ತಾನೆ. ನೀವು ಹೆಂಗೆ ಹೋಗಬೇಕು ಅಂತೆಲ್ಲ ಹೆದರ್ಲಿಕ್ಕೆ ಹೋಗಬೇಡ್ರಿ. ಅಲ್ಲಿ ಬೆಟ್ಟ ಗುಡ್ಡ ನಮ್ಮಂಥವರೇ ನಾವು ಹತ್ತು ಬಂದ್ವಿ ಅಂದಮೇಲೆ ನೀವು ಕೂಡ ಹತ್ತು ಬರ್ತೀರಿ. ಖಂಡಿತವಾಗಿಯೂ ಹೋಗಿ ಭಗವಂತನ ದರ್ಶನವನ್ನು ಮಾಡ್ಕೊಂಡು ಬರ್ರಿ. ಒಂದೇ ಒಂದು ವಿನಂತಿ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಪ್ಲಾಸ್ಟಿಕ್ ವಸ್ತುಗಳನ್ನ ಒಯ್ಬೇಡ್ರಿ. ದಯವಿಟ್ಟು ಪರಿಸರವನ್ನು ಹಾಳು ಮಾಡಲಿಕ್ಕೆ ಹೋಗಬೇಡ್ರಿ. ಅದಕ್ಕಾಗಿ ಯಾಕಂದರೆ ಎಷ್ಟು ಆ ಒಂದು ಶಕ್ತಿ ಮಹಿಮೆ ಏನದಲ್ಲ, ಅಲ್ಲಿ ನೀವು ಹೋಗಿ ಪ್ಲಾಸ್ಟಿಕ್ ವಸ್ತುಗಳನ್ನ ಒಗೆದು ಮಾಡಿ ಬಂದರೆ ಆ ಏನು ಕೆಟ್ಟ ದುರಾದೃಷ್ಟ ನಿಮ್ಗೆ ಶುರು ಆಗಿಬಿಡ್ತದೆ. ಅದಕ್ಕಾಗಿ ಕ್ಷೇತ್ರ ಪುಣ್ಯವನ್ನು ನೀವು ಪಡ್ಕೊಳ್ಬೇಕು ಅಂದರೆ ಆದಷ್ಟು ಮಡಿ ಮೈಲ್ಗೆ ಇವನ್ನೆಲ್ಲ ಆಚರಣೆ ಮಾಡಬೇಕಾಗ್ತದೆ. ಈ ರೀತಿ ನಿಮಗೆಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಎಲ್ಲ ಕೆಟ್ಟ ಒಂದು ದುರಾದೃಷ್ಟಗಳೆಲ್ಲ ದೂರ ಆಗ್ತದೆ ಇಂಥ ಒಂದು ಕ್ಷೇತ್ರ ದರ್ಶನವನ್ನು ಮಾಡಿದಾಗ. ಇಂಥ ಯಾತ್ರೆಗಳು ನಮಗೆ ಫಲವನ್ನು ತಂದು ಕೊಡ್ತದೆ. ಅದಕ್ಕಾಗಿ ಈ ಅಹೋಬಲ ನರಸಿಂಹದ ಬಗ್ಗೆ ಇರುವಂಥ ಎಲ್ಲ ವಿವರಣೆಗಳನ್ನ ತಿಳಿಸ್ಕೊಟ್ಟಿನಿ. ಇನ್ನು ದೀಪಾವಳಿ ಬಗ್ಗೆ, ಹಬ್ಬದ ಬಗ್ಗೆ ಪೂರ್ಣ ವಿವರಗಳನ್ನ ತಿಳಿಸ್ತಾ ಹೋಗ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.